ಇದು ಮಲ್ಲಿಕಾರ್ಜುನ್ ಸ್ಕೂಲ್ ಅಂತ ಹೇಳಿ. ಇಲ್ಲೆಲ್ಲ ನೋಡಿ ಗಿಡ ಎಲ್ಲ ಬೆಳ್ಕೊಂಡಿದೆ. ಯಾರು ಹೇಳೋರು ಕೇಳೋರು ಯಾರೂ ಇಲ್ಲ. ಈ ಗಿಡ ಪಡ ಎಲ್ಲ ಬೆಳ್ಕೊಬಿಟ್ಟಿದೆ, ಮರ ಎಲ್ಲ ಬೆಳೆದಿದೆ. ಇಲ್ಲಿ ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ ಅದ್ರ ಹಿಂಭಾಗ. ಸ್ಕೂಲ್ ಮಾತ್ರ ಹೆಸರು ಚೆನ್ನಾಗಿದೆ, ಮಲ್ಲಿಕಾರ್ಜುನ್ ಸ್ಕೂಲ್ ಅಂತ. ಒಳ್ಳೆ ಮಕ್ಕಳೆಲ್ಲ ಗ್ರೌಂಡಲ್ಲಿ ಆಟ ಆಡ್ತಾವ್ರೆ. ಆ ಮಕ್ಕಳು ಆಟ ಆಡೋ ಕಡೆ ಸ್ವಲ್ಪ ಹುಲ್ಲು ಪಲ್ಲು ಬೆಳೆದಿಲ್ಲ, ಈ ಕಡೆ ಎಲ್ಲ ಸಿಕ್ಕಾಪಟ್ಟೆ ಬೆಳ್ಕೊಬಿಟ್ಟಿದೆ. ಏನೇ ಅಲ್ಲಿ ಹಾವು ಏನೋ ಆನೆಗ ಆನೆ ಸೊಂಡ್ಲು ಗಾತ್ರ ಇದೆಯಾ, ಕೈ ಗಾತ್ರ ಇದೆ, ಕಚ್ಬಿಟ್ಟು ಎಲ್ಲ ನುಗ್ಕೊಂಡ್ರೆ ಮಕ್ಕಳು ನಪ್ಪಪ್ಪ ಇದಾಗ್ತವೆ. ಅದೊಂದು ಸ್ಕೂಲು ಅರ್ಧಂಬರ್ಧ ಆಗಿದೆ, ಸ್ಕೂಲು ಅರ್ಧಂಬರ್ಧ ಕೆಲಸ ಮಾಡಿ ಅವ್ರೆ. ಹಾಂ, ಈ ಥರ ಆದರೆ ಮಕ್ಳುಗಳಿಗೆ ಎಲ್ಲಿ ಸ್ವಚ್ಛತೆ ಕಾಪಾಡಿ ಅಂದರೆ ಎಲ್ಲಿ ಕಾಪಾಡ್ತವೆ? ಏನೋ ಒಂದು ಅನ್ನಾಚೂರು ಹತಾಚೂರಿ ಆದರೆ ಏನು ಮಾಡೋದು, ಅದೊಂದು ಬೇಜಾರಾಯ್ತದೆ. ಕಾರ್ಪೊರೇಷನ್ಗೆ ಫೋನ್ ಮಾಡೋ ಫೋನ್ ಎತ್ತಲ್ಲ ಅವರು. ಕಾರ್ಪೊರೇಷನ್ ಕೃಷ್ಣಪ್ಪ ಅಂತ ವರ್ಕ್ ಇನ್ಸ್ಪೆಕ್ಟ್ರು. ನಾನು ಸುಮಾರು ಸಲ ಮಾಡ್ತಾನೇ ಇದ್ದೀನಿ. ಏನು ನಮ್ಮ ಕೈಲಿ ಆದರೂ ಸಾಧ್ಯ, ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತಾಯಿದ್ದೀನಿ. ಏನಿಲ್ಲ, ಇವೆಲ್ಲ ನೋಡಿ ಮರಗಳೆಲ್ಲ ಇದೆಯಲ್ಲ, ಮುಳ್ಳು ಮರ, ಅದು ಎಲ್ಚಿ ಮರ ಅಂತ ಹೇಳಿ. ಇದು ಮುಳ್ಳು ಗಿಡ. ಕೆರಡ ಮುಳ್ಳು ಗಿಳ್ಳು ಬಿದ್ದು ಮಕ್ಳು ಕಾಲಿಗೆ ಚುಚ್ಚಿದ್ರೆ ಕಷ್ಟ ಪಾಪ. ಏನು ಮಾಡೋದು, ಮಕ್ಕಳಲ್ವೇ? ಯಾವುದೇ ಮಕ್ಕಳಾಗಲಿ ಮಕ್ಕಳೇ ಅವು. ಅವು ಹಿಂದೂ ಆಗಲಿ, ಮುನ್ ಮುಸ್ಲಿಮ್ಸ್ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಮಕ್ಕಳು ಮಕ್ಕಳೇನೆ. ನಮ್ಮಲ್ಲಿ ಕ್ಯಾಟಗಿರಿ ಪಾಟಗಿರಿ ಬೇಡ. ಎಜುಕೇಷನ್ ಬಂದು ಮಕ್ಕಳು ಚೆನ್ನಾಗಿರ್ಬೇಕು. ಇದೆಲ್ಲ ಮುಳ್ಳು ಗಿಡ ಬೆಳೆದಿದೆ, ಯಾರೂ ನೋಡೋದಕ್ಕಿಲ್ಲ, ಅನಾಮಿಕ ಬಿದ್ದಿದೆ. ಹಾವು ಈ ಕಡೆಯಿಂದ ಆ ಕಡೆ ಹತ್ಬೋದು, ಆ ಕಡೆಯಿಂದ ಈ ಕಡೆ ಹತ್ಬೋದು, ಗಿಡದ ಸಪೋರ್ಟ್ ಮೇಲೆ ಹತ್ಬಿಡ್ತದೆ. ಇಲ್ಲಿ ವಾಟರ್ ಟ್ಯಾಂಕ್ ಹತ್ರ ನೋಡಿ ಸೆತ್ತೆ ಪತ್ತೆ ಎಲ್ಲ ಬೆಳ್ಕೊಂಡಿದೆ, ವಾಲ್ಮೆನ್ದು ಜಾಗ. ಹ್ಞೂ, ಇದೆಲ್ಲ ಹಿಂಗೆ ಮಡಿಕೊಂಡವ್ರೆ, ಸೆತ್ತೆ ಬೆಳ್ಕೊಂಡಿದೆ. ನಮಗೂ ಅದೇನಪ್ಪ ಇದು ಅಂತ ಬಂದು ನೋಡಿದ ತಕ್ಷಣ ಬೇಜಾರಾಗೋಯ್ತು. ಮಕ್ಕಳುಗಳು ಓದಂಥ ಮಕ್ಕಳು ಸ್ಕೂಲ್ ಜಾಗ ಹೆಂಗಿರ್ಬೇಕು, ನೀಟಾಗಿ ಇಟ್ಕೋಬೇಕು. ಈ ಮೇಷ್ಟ್ರುಗಳು ಬಂದಾಗ ಆಫೀಸ್ ರೂಮ್ ಸೇರ್ಕೊಬಿಡ್ತಾರೆ, ಈಚೆ ಕಡೆ ತಿರುಗಿ ನೋಡಲ್ಲ. ಅಲ್ಲೆಲ್ಲ ಫುಲ್ಲು ಸೆತ್ತೆನೇ ಇದೆ. ಇದು ಹೆಚ್ಚು ಕಮ್ಮಿ ಒಂದು ಒಂದು ಎಕರೆ ಇರ್ಬೋದು ಈ ಜಾಗ, ಒಂದು ಒಂದು ಕಾಲು ಎಕರೆ ಇರ್ಬೋದು. ಒಂದು ಕಾಲು ಎಕರೆಲಿ ಇಷ್ಟೆಲ್ಲ ಬೆಳ್ಕೊಂಡಿದೆ, ಸೆತ್ತೆ ಪತ್ತೆ ಎಲ್ಲ ಬೆಳ್ಕೊಬಿಟ್ಟು ತುಂಬ ತುಂಬ ಗಲೀಜಾಗಿದೆ. ಆಮೇಲೆ ಈ ಸೆತ್ತೆ ಇದ್ದಾಗ ಏನು ಮಾಡ್ತಾರೆ, ಈ ಖಾಲಿ ಪೋಲಿ ಹುಡುಗರು ಬಂಗಿ ಗಿಂಗಿ ಹೊಡೆಯೋರೆಲ್ಲ ಬರ್ತಾರೆ. ಬಂಗಿ ಗಿಡ ಎಲ್ಲ ಬೆಳೆದಿದೆ. ನೈಟ್ ಯಾರೂ ಇರಲ್ವಲ್ಲ ಜಿ, ಕ್ಲೀನ್ ಇದ್ದರೆ ಯಾರೂ ಬರ್ತಿರ್ಲಿಲ್ಲ. ಆಮೇಲೆ ಇದಕ್ಕೆ ಪೊಲೀಸರು ರೌಂಡ್ ಹೊಡಿಬೇಕು ಸ್ಕೂಲ್ಗೆ. ನೋಡಿ ಇದೆಲ್ಲ ಗಿಡಗಳು ಹೆಂಗೆ ಬೆಳ್ಕೊಂಡಿದೆ. ಆ ಕಡೆಯಿಂದ ಕಸ ಎಸಿತಾರೆ, ಈ ಕಡೆ ಇದು ಮಾಡ್ತಾರೆ. ಅದೇ ಕ್ಲೀನ್ ಇದ್ದರೆ ಯಾರೂ ಕಸ ಎಸೆಯೋಕ್ಕಾಗಲ್ಲ, ಕ್ಲೀನ್ ಇಲ್ವಲ್ಲ ಅಜ್ಜಿ, ಲಡ್ಡು ಪಡ್ಡು ಎಸಿತಾರೆ. ಹಿಂಗಾಗಿ ಏನು ಮಾಡೋದು ನೋಡಿ, ಸೆತ್ತೆ ಹೆಂಗೆ ಬೆಳ್ಕೊಂಡಿದೆಯಲ್ಲ. ವಾಟರ್ ಟ್ಯಾಂಕು, ವಾಟರ್ ಟ್ಯಾಂಕ್ ಇದು, ಹಾಂ ವಾಟರ್ ಟ್ಯಾಂಕು. ಇದೆಲ್ಲ ಆದರೆ ಗಲೀಜಾಗ ಅಂದಾಗ ನಮಗೆ ಒಂಥರ ಬೇಜಾರಿದೆ. ನೋಡಿ, ಇದು ಬಂಗಿ ಸೊಪ್ಪು ಗಿಡ, ಇದು ಇದು ಬಂಗಿ ಗಿಡ ಬೆಳೆದಿದೆ ನೋಡಿ, ಬಂಗಿ ಸೊಪ್ಪು. ಅಂದರೆ ನೈಟಲ್ಲಿ ಕೂತು ಹೊಡಿತಾರಲ್ಲ ಹುಡುಗರುಗಳು, ಎಲ್ಲ ಬಂಗಿ ಮಾಸ್ಟ್ರು ಲೆಟ್ರಿನ್ ಎಲ್ಲ ಮಾಡವ್ರೆ.
ಗಲೀಜು ಜಾಗ ಅಂದಾಗ ಗಲೀಜೇ ಅದು. ಅದೇ ಸ್ಕೂಲ್ ಮಾಸ್ಟ್ರುಗಳು ಒಂದು ಸ್ವಲ್ಪ ಸ್ವಚ್ಛತೆ ಕಾಪಾಡ್ಕೊಂಡ್ರೆ ತಲೆಗೆ ಒಂದು ಇಪ್ಪಿಪ್ಪತ್ತು ರೂಪಾಯಿ ಹಾಕ್ಬಿಟ್ರೆ ಕ್ಲೀನ್ ಮಾಡ್ಕೊಬಿಡ್ಬೋದು ಈ ಮಾಸ್ಟ್ರುಗಳು. ಈಗ ಬಂದ್ ಮಾಡೋನು ಸುಮ್ಮ ಪಾಪ ಹಂಗೆ ಬಂದು ಮಾಡೋಕ್ಕಾಗಲ್ಲ, ಅವನು ಒಂದು ಅಷ್ಟೋ ಇಷ್ಟೋ ಕಾಸು ಕೊಡಲೇಬೇಕು. ಇಲ್ಲ ಒಂದಷ್ಟು ಮಚ್ಚು ಗಿಚ್ಚು ತಗೊಂಡು ಮಡಿಕೊಂಡ್ರೆ ಮಕ್ಳಿಗೆ ಹೇಳ್ಬಿಟ್ರೆ, ಇಲ್ಲ ಜೆ ಸಿ ಬಿ ಕ್ಲೀನ್ ಮಾಡಿಸ್ಬಿಟ್ರೆ ಆಯ್ತದೆ. ಜೆ ಸಿ ಬಿಲಿ ಒಂದು ಕಡೆಯಿಂದ ಕ್ಲೀನ್ ಮಾಡಿಸ್ಬಿಟ್ರೆ, ಒಂದಿನ ಕ್ಲೀನ್ ಮಾಡಿಬಿಟ್ರೆ ಎಲ್ಲ ಸತ್ತೋಗ್ಬಿಡ್ತವೆ, ಗಿಡಗಳೆಲ್ಲ ಹೊಂಟೋಗ್ಬಿಡ್ತವೆ. ಈ ಮರಗಳೆಲ್ಲ ಯಾವ ಮುರಿದು ಬೀಳ್ತಾವೆ ಗೊತ್ತಿಲ್ಲ, ಇವೆಲ್ಲ ಲಡ್ಡು ಮರಗಳು ಇವೆಲ್ಲ. ಏನೋ ಮಕ್ಕಳು ಮರಿ ಬಂದಾಗ ರೂಪನ್ ಬಿದ್ದರೆ ಮರ ಮೇಲಿಂದ ಕಟ್ಟಿಟ್ಟಾಗಿ, ಈಗ ನಾನು ಮಾತಾಡ್ತೀನಿ ನನ್ನ ಮೇಲೆ ಬಿದ್ದರೂ ಹೇಳೋಕ್ಕಾಗಲ್ಲ. ಏನು ಸ್ಟ್ರೆಂತ್ ಇಲ್ವಲ್ಲ ಜಿ ಮರ, ಇದು ಪ್ಲಾಸ್ಟಿಕ್ ಮರ ಇವೆಲ್ಲ, ರಬ್ಬರ್ ವುಡ್ಡು ನಾಟಕ ಮುರಿದೋಗ್ಬಿಡ್ತವೆ. ಹ್ಞೂ ನೋಡಿ ಇದೆಲ್ಲ ಹಿಂಗೆ ಬೆಳ್ಕೊಂಡಿದೆ. ಸ್ಕೂಲು ಈ ತುದಿಯಿಂದ ಹಿಡಿದು ಅಲ್ಲಿ ದೊಡ್ಡದು ಸುಯೋಗ ಗಿಡ ಕಾಣ್ತದಲ್ಲ ಅಲ್ಲಿ ಗಂಟನ ಇದೆ, ಈ ಮರ ತನಕ ಇದೆ. ಹಾಂ ಹಿಂಗಾದ್ರೆ ಹಿಂಗೆ ಸ್ವಚ್ಛತೆ ಸ್ವಚ್ಛತೆ ಅಂತ ನಾವು ನೀವೆಲ್ಲ ಬಡ್ದಾಡ್ತೀವಿ. ಇಲ್ಲಿ ಅಫೀಷಿಯಲ್ಗಳೇ ಒಳಗಡೆ ಗಲೀಜು ಮಾಡ್ಕೊಂಡಿರ್ತಾರೆ. ಹ್ಞೂ ಅದಕ್ಕೆ ದೇವರು ಕರೆಕ್ಟಾಗಿ ಕೊಟ್ಟಿರ್ತಾನೆ ಅವ್ರುಗಳು ಮಾತ್ರೆ ನುಂಗೋದು, ರಾತ್ರಿ ಹೊತ್ತು ನಿದ್ರೆ ಕಿತ್ತಾಕಿರ್ತಾನೆ, ಎಲ್ಲ ಆಗಿರ್ತದೆ. ಏನಂದರೆ ಕ್ಲೀನ್ ಮಾಡಬೇಕು, ಸ್ವಚ್ಛತೆ ಕಾಪಾಡಬೇಕು. ಈಗ ನೋಡಿ ಮಕ್ಕಳೆಲ್ಲ ಆಟ ಆಡ್ತಾವೆ ಗ್ರೌಂಡಲ್ಲಿ. ಹಾಂ ಮಕ್ಳುಗಳಿಗೆ ಏನಾರು ಪುಸ್ತಕ ಬಂದು ಈ ಕಡೆ ಬಾಲ್ ಬರ್ತವೆ, ಬಂದಾಗ ಗಿಡದೊಳಗಡೆ ಏನೋ ಒಂದು ಹಾವು ಗೀವು ಕಚ್ಚಿ ಏನು ಮಾಡೋದು? ಸ್ವಲ್ಪ ನೋಡಿ ಎಲ್ಲ ಕ್ಲೀನ್ ಮಾಡ್ಸೋಕ್ಕೆ ಮಟ್ಟಿಗೆ ಇದಾಯ್ತಲ್ಲ. ನಾನು ತಿರ್ಗಾ ಬರ್ತೀನಿ, ಓಪನ್ ಆದ ಸ್ಕೂಲ್ ಓಪನ್ ಆದ ಬಂದು ರೆಡಿ ಮಾಡ್ಕೊಡ್ತೀನಿ, ತೋರಿಸ್ಕೊಡ್ತೀನಿ ಜಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.